ಸವಾಲ್ ಕೇಳಿದ್ನು ಬಂಡಲ್ ಮಾಸ್ತರ ನಿನಗ.
ಯಾವ ಶಕ್ತಿಯು ಶರೀರದಲ್ಲೆಲ್ಲ ವ್ಯಾಪಿಸಿದೆ ಅಂತ ಕೇಳಿದ್ದೆ ಕ್ಷೇತ್ರಜ್ಞ.
ಏನ ಇವತ್ತ ನಮ್ಮ ಗೋಕುಲ ಗ್ರಾಮದಾಗ ತಿಳಿದು ಹೋದ ನಿನ್ನ ಬಣ್ಣ.
ಯಾಕಂದ್ರ ನಾನು ನೀ ಹಿಂದಿನ ಭಜನೆ ಆಗದು ಅಂತ ನಾವೇನ್ರ ಇರ್ಬೋದು, ಅವನ ಕಡೆ ಹಾಡ್ಬೋದು ಅಂತ ಮಾಡಿದ್ದೇನ. ಇಲ್ಲಿ ಇಷ್ಟು ಪ್ರಿಯ ಐತಂತಂದ್ರ ನೀ ಹಾಡಾಕತ್ತಿಲ್ಲ ಅಂತಂತಂದ್ರ ನಿನ್ ಹತ್ರ ಏನು ಇಲ್ಲ ಅಂದಂಗ ಆತು. ಏನ
ಆಲ್ತು ಪಾಲ್ತು ನೀನು ಮಾತಷ್ಟ ಅದ್ರ ತಕ್ಕ ಕೆಲಸ ಇಲ್ಲೋ ಮಾಸ್ತರ.
ಖಾಲಿ ಪಾಲಿ ಮಾತಾಡವ್ ನೀನು, ನಿನ್ನ ಕೆಲಸ ಮುಗ್ದೈತಿ. ಏನ
ಏನಾರ ಒಂದ ನೆಪ ಇಟ್ಕೊಂಡ ನಿನ್ನ ಮೊಬೈಲ್ ಹಂಗಾತ, ನಿನ್ನ ಮೊಬೈಲ್ ಹಿಂಗಾತ ಅಂತ ದಾರಿ ಇಲ್ಲದಕ್ಕ ಏನಾರ ಒಂದ ಮಾತಾಡ್ತೀಯಲ್ಲೋ ಮಾಸ್ತರ.
ನೋಡ, ನಿನಗೆ ಎಷ್ಟು ತಿಳಿಸಿ ಹೇಳಿದನ, ನಾಮ ಇಟ್ಟ ಹಾಡ ನಾಮ ಇಟ್ಟ ಹಾಡ ಅಂತಂದು.
ಕೇಳಿ ಮಾತಿಗೊಮ್ಮೊಮ್ಮೆ ಬಳ್ಳ ಮಾಡಿ ನನಗ ಮಾತಾಡ್ತಾನ.
ಹಂಗ ತಮ್ಮ ನಾ ಮಾತಾಡಕತ್ತೆ ಅಂದ್ರ ಬಹಳ ದೂರ ಹೋಕೈತಿ. ಅದಕ್ಕ ನಾಮ ಇಟ್ಟ ಹಾಡಬೇಡ ಅಂದೆ ನಿನಗ. ಏನ
ಮತ್ತ ಏನಂತಾನಂದ್ರ ನನಗ ನನ್ನ ಕೈಯಾಗ ನಿಂದ ಕೊಟ್ರ ಏನ್ ನಿನಗ ಮನ್ಯಾಗ ಬೀಗ್ರ ಗಾದಿ ಕೊಟ್ಟಾರ, ಗಾದ್ಯಾಗ ಏನ್ ಮಾಡ್ತೀಯ ಅಂತಾನ ನನಗ.
ತಮ್ಮ ಅಂದ್ರ ನಿನ್ನ ಕೈಯಾಗ ಕೊಟ್ಟು ವರ್ಷಾನ್ ಪೂರ್ತಿ ಸೀಪ್ಕೋತ ಕುಂತ ಬಿಡ ಅವನು. ಅದನ್ನ ಕೊಟ್ಟಷ್ಟ ನಿನ್ನ ಕೆಲಸ ಮುಗಿದ ಮತ್ತೆ ಇಸ್ಕೊಂಡು ಹೋಗವನ ಅವನ. ನೀ ಏನ ಒಟ್ಟ ವರ್ಷಾನ್ ಗುಟ್ಲಿ ಇಟ್ಕೋಬೇಕಂತ ಪ್ಲಾನ್ ಮಾಡಿ ಬಿಡು ನೀ. ಆನಂದ ಇರ್ಲಿ, ಮಾತಾಡವಲ್ಲೆಕ್ಕ ಮಾತಾಡ.
ಕೇಳ ಈಗ ಎಲ್ಲಿಗೆ ಬಂತ ಮುಂದಂದ್ರ ಪಾತ್ರಿಲ್ಲ ಸೂತ್ರಿಲ್ಲ
ಏನಾರ ಹಾಡ್ರಿ ಅಂದಾರ. ಅದಕ್ಕ ಭಕ್ತ ಪ್ರಹ್ಲಾದ
ಕೇಳ ಮನಿಯಾಗ ತಂದೆ ಗುಟ್ಟಿ ಮಗ್ಲಕ್ ನಾವ ಅಂಕಲ್ ಹೆಸರ ಹೇಳಿದ್ರ
ಅಲ್ಲಿ ಹುಟ್ಟಿಸ್ತಂತ ತಂದಿಗೆ ಹೆಂಗ ಕೇತಿ ಅನ್ನುವಂಥದ್ದೊಂದು ಸಾರಾಂಶ ಕೇಳ.
ಜಟಕ ಕುದುರೆ ಹತ್ತಿ ಪ್ಯಾಟೆ ಹೋಗುಮ,
ಯಪ್ಪ ಹಗರ್ಕರ ಹೊಡ್ರಿ, ಕಿವಿ ಬಾದ್ ಮಾಡ್ರಿ ಮರ. ಜಟಕ ಕುದುರೆ ಹತ್ತಿ ಪ್ಯಾಟೆಗೆ ಹೋಗುಮ, ಜರದ ಬೀಡ ತಿಂತ ಕರ್ಗ ನೋಡುಮ. ಕೇಳದಕ್ಕೊಂದು ಹಾಡು. ಈ ಮಗನ ಹುಡ್ಸೇನಿ ನಾನು ನಿದ್ದಿ ಗೆಟ್ಟ ಎಣ, ನನ್ನ ಹೆಸರ ಬರವಲ್ದಿ ಉಣ ಬಾಯಾಗ ಒಟ್ಟ. ಯಾರಿಗೆ? ಭಕ್ತ ಪ್ರಹ್ಲಾದ. ಹಿಂಗ ನಾಮ ಇಟ್ಟ ಹಾಡು. ಯಾರಿಗೆ ಯಾರ ಹೆಸರು ಹೇಳಾಕತ್ತಿಲ್ಲ ಅಂತಂದ್ರೆ ಹಿರಣ್ಯಕಶ್ಯಪನ ಹೆಸರು ಹೇಳಲಿಲ್ಲದಕ್ಕೋಸ್ಕರ ಹಿರಣ್ಯಕಶ್ಯಪ ತನ್ನ ಮಗ ಆದ ಭಕ್ತ ಪ್ರಹ್ಲಾದ ಹೇಳ್ತಿರ್ತಾನೆ ನಿಮ್ಗೆ. ಏನ ಹಿಂಗ್ ಹಾಡು ಕಿಸಬಾಯ ದಾಸ, ಆಲ್ತು ಪಾಲ್ತು ಮಾತಾಡ್ಬೇಡ. ಏನಾರ ಒಂದು ಪ್ರಕಾಶ್ ಹೇಳ, ಡೈರೆಕ್ಟ್ ಅಂತ ನಾವು. ನೀ ಅಂದಿ ಅಂತಂದ್ರ ನಾನು ಅನ್ನಂಗಿಲ್ಲ. ಯಾಕ ನಂದು ಒಂದು ಮರ್ಯಾದಿನ ಬ್ಯಾರೆ ಐತಿ, ಆ ಮರ್ಯಾದೆ ಕಳ್ಕೊಳಕ್ ನನಗೆ ಇಷ್ಟ ಇಲ್ಲ. ಏನ ಯಾಕಂದ್ರ ಏನೋ ಒಂಚೂರು ಈ ಭಜನಾದಿಂದ ಯೂಟ್ಯೂಬ್ ಒಳಗುನು ಅಲ್ಪ ಸ್ವಲ್ಪ ಹೆಸರು ಮಾಡಾಕತ್ತೇನೆ. ನಾ ದೊಡ್ಡ ಶಾಣೆ ಅಂತ ಹೇಳಾಕತ್ತೀನಿ ನನಗೆ. ಆ ಮತ್ ಮುಂದಿನ ಪಾಳದ ಹಂಗಂತ್ರಿ ಹಿಂಗಂತ್ರಿ ಅಂತ ನಾವು. ಅದಕ್ಕ ಏನೋ ಒಂದು ದೈವದ ಆಶೀರ್ವಾದದಿಂದ ಕಡಿಕ್ ನಿಮ್ಮಂತಾರ ಮಕ್ಕಳು ಇರ್ತಿರಲ್ಲ, ಏನ್ ಮಿತ್ರೋ ಶತ್ರು ಯಾರಿಗ್ ಗೊತ್ತು, ನಿಮ್ಮಂತಾರ ಆಶೀರ್ವಾದದಿಂದ ಏನೋ ಅಲ್ಪ ಸ್ವಲ್ಪ ಹೆಸರು ಮಾಡೇನಿ. ಏ ಬಂದ ಬಿಡಪ್ಪ, ಬಿದ್ದ ಬಿಡ್ತಾನೆ. ಅಲ್ಲ ನನಕ್ಕಿಂತ ಇರ್ಲಿ, ಹಂಗ ನಾನು ಅಲ್ಪ ಸ್ವಲ್ಪ ಹೆಸರು ಮಾಡೇನಿ. ನಿನ್ನಂಗ ಕಿಸಬಾಯನಂಗ ಮಾತಾಡಕತ್ರ ಆ ಹೆಸರು ಕಳ್ಕೊಂತ ನಾ ಬ್ಯಾಡ, ಅದು ನನಗಂತ ಭಜನೆ ಇಷ್ಟ ಇಲ್ಲ. ಕೇಳ.